ಪಿರಮಿಡ್ ಧ್ಯಾನ ಭಾರತ ಅಂತೇಳಿ pyramid ಡಾಕ್ಯುಮೆಂಟ್ರಿ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಬರ್ತಾ ಇದ್ದಾರೆ ನಟರಾಜ ಮತ್ತು ಅವ್ರ ಟೀಮವರು. ಮತ್ತು ಇದು ಬಳ್ಳಾರಿನಲ್ಲಿ ಎಷ್ಟು ಪಿರಮಿಡ್ಸ್ ಇದ್ದಾವೆ, ಹೇಗಿದ್ದಾವೆ, ಯಾವಾಗ ಚಾಲು ಆದವು, ಇದಕ್ಕೆಲ್ಲ ಅವರು ಎಲ್ಲ ವೀಡಿಯೋಗಳನ್ನು ಯೂಟ್ಯೂಬಲ್ಲಿ ಹಾಕಿ ಇಡೀ ಭಾರತ ದೇಶಕ್ಕೆ ಕನ್ನಡದವರು ಎಲ್ಲಿದ್ದಾರೆ ಅವರೆಲ್ಲರಿಗೆ ಮುಟ್ಟಲಿ ಅನ್ನೋ ಒಂದು ಉದ್ದೇಶದಿಂದ ಇದು ಮಾಡ್ತಾಯಿದ್ದಾರೆ. ಮತ್ತು ಪ್ರತಿಯೊಬ್ಬರು ಸಹಕರಿಸ್ಬೇಕು. ಅವರಿಗೆ ಒಂದು ವೀಡಿಯೋ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಖರ್ಚಿದೆ. ಆಗ ಮತ್ತು ಗಾಡಿಗೆ ಪೆಟ್ರೋಲು, ಮತ್ತು ಎಲ್ಲೇನೋ ಹೋದರೆ ಯಾವ ಮನೆಗಳು ಇರೋಲ್ಲ, ತಿಂಡಿ ಊಟ ಇವೆಲ್ಲವಕ್ಕೂ ಖರ್ಚು ಭಾಳ ಇರ್ತದೆ. ಅದಕ್ಕಾಗಿ ತಮಗೆ ಎಷ್ಟು ಸಹಾಯ ಆಗುತ್ತೆ ಅಷ್ಟು ಸಹಾಯ ಮಾಡಿರಿ. ಪಿರಮಿಡ್ ಡಾಕ್ಯುಮೆಂಟ್ರಿ ವೀಡಿಯೋನು ಮಾಡಿಸ್ರಿ. ಪ್ರತಿಯೊಂದು ಪಿರಮಿಡ್ನವರು ಡಾಕ್ಯುಮೆಂಟ್ರಿ ಮಾಡಿರಿ. ಇದು ನಮ್ಮ ಪ್ರಚಾರ ಆಗುತ್ತೆ, ಬಳ್ಳಾರಿಯಿಂದ ಇಷ್ಟು ವೀಡಿಯೋ ಇದ್ದಾವೆ ಅಂತ ನಾವು ಬಾಯಲ್ಲಿ ಹೇಳ್ಕೊಂತ ಹೋಗ್ಬೋದು. ಆದರೆ ಈ ವಿಡಿಯೋಗಳನ್ನು ಭಾಳಷ್ಟು ಜನಗಳಿಗೆ ಇದು ವಿಶ್ವಾಸ ಬರುತ್ತೆ. ಮತ್ತು ಅದಕ್ಕಾಗಿ ಪ್ರತಿಯೊಬ್ಬ ಧ್ಯಾನಿಗಳು ಇದಕ್ಕೆ ಸಹಕರಿಸ್ರಿ. ತಮಗೇನು ತಿಳಿತೈತೆ ಅದನ್ನು ಇದಕ್ಕೆ ಕೊಡ್ರಿ. ಅವರು ಇನ್ನೂ ಭಾರತ ದೇಶ ಎಲ್ಲ ಮಾಡ್ಕೊಂಡು ಹೋಗಲಿ, ಎಲ್ಲವನ್ನೂ ಸೇರಿಸ್ರಿ. ಎಲ್ಲೆಲ್ಲಿ ಯಾವ್ಯಾವ ಇದ್ದಾವೆ, ಏನಿಲ್ಲ, ಹೆಂಗೆ ಅಂತ. ಬಳ್ಳಾರಿನಲ್ಲೇ 200 ಇದ್ದಾವೆ, ಮತ್ತು ನಮ್ಮ ಕರ್ನಾಟಕದಲ್ಲೇ ಒಂದು 2000 3000 ಇರ್ತವೆ. ಮತ್ತು ಹೀಗೆ ಎಲ್ಲ ಪಿರಮಿಡ್ಗಳನ್ನು ಅವರು ಒಂದು ಡಾಕ್ಯುಮೆಂಟ್ರಿ ಮಾಡಿ ಅದನ್ನು ಸಹಕರಿಸ್ತಾರೆ, ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೆ ಮಾಡಿಸ್ರಿ. ತುಂಬ ಧನ್ಯವಾದ ನಟರಾಜ್ ಅವರಿಗೆ.